Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತಿನ ದಿವಸ ನಿಮ್ಮ ಅನ್ನಪೂರ್ಣ ಜಗದೀಶ್ ನಿಮಗೆ ಸ್ಪೆಷಲ್ಲಾಗಿ Seniors Citizensಗೆ ಹೇಗೆ ಉಪ್ಪಿಟ್ಟು ಮಾಡ್ಬೋದು ಅನ್ನೋದು ಸ್ಪೆಷಲ್ಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ನಾನು ಟೊಮೆಟೊ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಈರುಳ್ಳಿನೂ ಅಷ್ಟೇ ಸಣ್ಣಗೆ ಹೆಚ್ಕೊಂಡಿರೋದು, ಕ್ಯಾಬೇಜ್ ಸ್ವಲ್ಪ ಅದು ಅಷ್ಟೇ ತುಂಬ ಚಿಕ್ಕದಾಗಿ ಎಷ್ಟು ಸಾಧ್ಯ ಅಷ್ಟು ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿ ಶುಂಠಿ ಅದು ಕೂಡ ತುರ್ಕೊಂಡಿದ್ದೀನಿ. ಒಂದು ಬೌಲಲ್ಲಿ ಕಡಲೆಕಾಯಿ ಬೀಜನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಮೊಸರು ಇಷ್ಟು ಇಟ್ಕೊಂಡಿದ್ದೀನಿ. ಮತ್ತು ಖಾರ ನಾನು ಹಾಕ್ತಾಯಿಲ್ಲ, ಯಾಕೆಂದರೆ ಆ್ಯಸಿಡಿಟಿ ಅದು ಇದು ಅಂತ ಹೇಳ್ತಾನೆ ಇರ್ತಾರಲ್ವ, ಅದಕ್ಕೋಸ್ಕರ ನಾನು ಖಾರನ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ನಿಮಗೆ ಬೇಕಾದರೆ ಒಂಚೂರು ಹಾಕ್ಕೋಬೋದು ನೋಡಿ. ಇಷ್ಟು ಐಟಮ್ ಇಟ್ಕೊಂಡು ನೋಡಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಅದು ಶಬ್ದ ಮಾಡ್ತಾ ಇರುತ್ತಲ್ವ, ಅದು ಆವಾಗ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಹಾಕಿದ ಮೇಲೆ ನಾನು ಹಸಿ ಶುಂಠಿ ಹಾಕ್ತಾಯಿದ್ದೀನಿ, ಮತ್ತು ಈರುಳ್ಳಿ ಹಾಕ್ತೀನಿ ನೋಡಿ. ಇದು ಸ್ವಲ್ಪ ಇದಾಗ್ತಾ ಇರೋವಾಗಲೇ ನೋಡಿ ನಾನು ಇವಾಗ ಕ್ಯಾಬೇಜ್ ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಬಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮತ್ತು Senior Citizen ಅವ್ರುಗಳಿಗೆ ಹಲ್ಲು ಸ್ವಲ್ಪ ಇದಾಗ್ತಾ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಬೇಳೆ ಎಲ್ಲನೂ ಏನೂ ಹಾಕ್ತಾ ಇಲ್ಲ ನೋಡಿ. ಕ್ಯಾರೆಟು, ಇದೆಲ್ಲ ಇದಾಗ್ತಾ ಇರೋವಾಗಲೇ ಇದು ಟೊಮೆಟೊ ಹಾಕ್ಬಿಟ್ಟಿದ್ದೀನಿ. ನೀವು ಇನ್ನೊಂದೇನು ಗೊತ್ತಾ, ಇಷ್ಟು ಆದಾಗಲೇ ನೀವು ಇದಕ್ಕೆ ಉಪ್ಪು ಹಾಕ್ಕೊಂಡ್ಬಿಡಿ. ಉಪ್ಪು ಹಾಕೋದ್ರಿಂದ ತರಕಾರಿ ಎಷ್ಟು ಬೇಗಲೋ ಮೆತ್ತಗಾಗ್ಬಿಡತ್ತೆ. ಟೊಮೆಟೊ ಎಲ್ಲ ಕೂಡ ಅಷ್ಟೇ, ಆಮೇಲೆ ಬಾಯಿಗೆ ಸಿಕ್ಕಲ್ಲ ನೋಡಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಒಂಚೂರು ಅರಿಶಿನ ಹಾಕ್ತಾಯಿದ್ದೀನಿ. ಇದೆಲ್ಲ ನಿಮ್ಗೆ ಗೊತ್ತಾಗುತ್ತೆ, ಒಂದು 10 ನಿಮಿಷ ಬಿಟ್ಟರೆ ಒಂದು ಸ್ವಲ್ಪ ಬೇಯುತ್ತೆ ಇದು. ಉಪ್ಪು ಹಾಕಿದಾಗ ತರಕಾರಿ ತುಂಬ ಬೇಗ ಮೆತ್ತಗಾಗತ್ತೆ ನೋಡಿ. ತೆಂಗಿನಕಾಯಿ ಕೂಡ ಆವಾಗಲೇ ಹಾಕ್ಕೊಂಡ್ಬಿಟ್ಟಿದ್ದೀನಿ.
ಕೈ ಆಡಿಸ್ತಾನೆ ಇದ್ದು ಇದಕ್ಕೆ ಕಡಲೆಕಾಯಿ ಬೀಜದ ಪುಡಿ, ಅವ್ರಿಗೂ ಎಲ್ಲ ಒಂಥರ ಪ್ರೋಟೀನ್ಸ್ ಬೇಕಲ್ವಾ, ಅದಕ್ಕೋಸ್ಕರ ಕಡಲೆಕಾಯಿ ಬೀಜದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಇದೇ ಥರ ನೀವು ಉಪ್ಪಿಟ್ಟು ಮಾಡೋವಾಗ ಮೊಳಕೆ ಬರ್ಸಿರೋ ಕಾಳು ಎಲ್ಲ ಇದ್ದರೆ ಅದನ್ನು ಮಿಕ್ಸರ್ಗೆ ಹಾಕ್ಬಿಟ್ಟು ಹಾಕ್ಬೋದು. ಏಕೆಂದರೆ ಸ್ವಲ್ಪ ಪ್ರೋಟೀನ್ಸ್ ಬೇಕಲ್ವ, ಅವರು ತಿನ್ನೋದೇ ಆಲ್ರೆಡಿ ಕಡಿಮೆ ಆಗಿಬಿಟ್ಟಿರುತ್ತೆ. ಅದರಿಂದ ಈ ಥರ ಏನಾದರೂ ಒಂಥರ ಪ್ರೋಟೀನ್ಸ್ದೆಲ್ಲ ಇರೋದನ್ನು ಉಪ್ಪಿಟ್ಟು ಆ ಥರದಕ್ಕೆ ಹಾಕಿದರೆ ಅವ್ರಿಗೂ ಖುಷಿ ಆಗುತ್ತೆ, ಮತ್ತು ನಮಗೂ ಅವ್ರಿಗೇನೋ ಮಾಡಿಕೊಟ್ಟಿದ್ದೀವಿ ಅನ್ನೋ ಒಂದು ಇದು ನಮಗೂ ಇರುತ್ತೆ. ನೋಡಿ, ಇವಾಗ ನಿಮಗೆ ಗೊತ್ತಾಗುತ್ತೆ ನೋಡಿ, ಇದೆಲ್ಲ ಒಂಥರ ಫಸ್ಟೇ ಉಪ್ಪು ಎಲ್ಲ ಹಾಕ್ಬಿಟ್ರೆ ಮೆತ್ತಗಾಗ್ಬಿಡತ್ತೆ ಇದು ನೋಡ್ತಾ ನೋಡ್ತಾನೆ. ಇವಾಗ ನಾನು ಒಂಚೂರು ಮೊಸರಿತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ, ಒಂದು 2 ಸ್ಪೂನ್ನಷ್ಟು. ಇದು ಅಷ್ಟೇ ಒಳ್ಳೆ ಫ್ಲೇವರು ಕೊಡುತ್ತೆ, ಮತ್ತು ತಿನ್ನೋವಾಗ ಕೂಡ ತುಂಬ ಟೇಸ್ಟು ಬೇರೆ ಥರನೇ ಇರುತ್ತೆ. ಇದೊಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಬಿಟ್ಬಿಡ್ತೀನಿ, ಆಮೇಲೆ ನೀರು ಹಾಕ್ತೀನಿ. ನೋಡಿ, ಇವಾಗ ಇದು ಒಂಥರ ಎಣ್ಣೆ ಎಲ್ಲ ಬಿಟ್ಕೊಂಡು ಬರ್ತಾ ಇದೆ ಅಲ್ವಾ, ಆ ಥರ ಅಷ್ಟು 10 ನಿಮಿಷ ಆದಮೇಲೆ ಅದಕ್ಕೆ ನಾನು ಎಷ್ಟು ಬೇಕಷ್ಟು ನೀರು ಜಾಸ್ತಿನೇ ಹಾಕ್ತಾಯಿದ್ದೀನಿ. ಏಕೆಂದರೆ ಅದೊಂಥರ ಹಲ್ವಾ ಥರ ಆಗಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ನೀರು ಕ್ವಾಂಟಿಟಿ ಜಾಸ್ತಿ ಹಾಕ್ತೀನಿ. ಹಾಕ್ತಾ ಇರೋದು 1.5 ಕಪ್ಪಷ್ಟು ರವೆ ಅಷ್ಟೇ. ಅಷ್ಟಕ್ಕೇ ನಾನು ಈ ಥರದ ತಂಬಿಗೆಯಲ್ಲಿ ನಾನು 1.5 ತಂಬಿಗೆಯಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಹೀಗೆ ಕುದಿ ಬರ್ತಾ ಇದೆ ಅಲ್ಲ, ಮರಳ್ತಾ ಇದೆ. ನಾನು ಇದನ್ನು ಒಂದು 2 ಸೌಟ್ನಷ್ಟು ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ ನೀರು. ಏಕೆಂದರೆ ಎಷ್ಟು ಸಾಫ್ಟ್ ಆಗಬೇಕು ಅಂದರೆ ಅಷ್ಟು ನೀರು ಜಾಸ್ತಿ ಇರಬೇಕು. ನೋಡಿ, ಇವಾಗ ನಾನು ಈ ಕಟೋರಿ ಒಳಗೆ ನಾನು ಒಂದು ಹಾಕ್ತಾಯಿದ್ದೀನಿ. ಬನ್ಸಿ ರವೆ ತೊಗೊಂಡಿದ್ದೀನಿ, ಇದನ್ನು ಅದೇ ಒಳ್ಳೆಯದು ಅಂಥೇಳಿ ಅದನ್ನು ಹಾಕ್ತಾಯಿದ್ದೀನಿ. ಇಷ್ಟು 1 ಬೌಲಷ್ಟು ಹಾಕಿಬಿಟ್ಟು ಒಂದು 2 ನಿಮಿಷ ಬಿಟ್ಬಿಡಿ ಅದನ್ನು. ಹೀಗೆ ಮಿಕ್ಸ್ ಮಾಡಿಕೊಂಡು ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಾಗತ್ತೆ ಉಪ್ಪಿಟ್ಟು. ಅದರಿಂದ ಏನು ಗೊತ್ತಾ, ಅನ್ನ ಸಾರು ಎಲ್ಲ ಬೇಡ ಅಂತೆಲ್ಲ ಈಗ ಇನ್ನೂ ಜಾಸ್ತಿ ವಯಸ್ಸಾಗಿರುತ್ತಲ್ವ ಅಂಥವ್ರಿಗೆ ಸ್ವಲ್ಪ ಸ್ಮೂತಾಗಿ ತಿನ್ನೋಣ ಅಂತ ಆಸೆ ಇರುತ್ತೆ. ಆದರೆ ಮಾಡಿರೋದು ಉಪ್ಪಿಟ್ಟು ಅಥವಾ ಹೊರಗಡೆ ಹೋಟ್ಲಿಂದ ತರೋದು ಇಷ್ಟು ಸ್ಮೂತಾಗಿರಲ್ಲ. ನೋಡಿ, ಈಗ ನಾವು ನೋಡಿ ಒಂದು ಬೌಲ್ ಆದಮೇಲೆ ಇನ್ನೊಂದು ಅರ್ಧ ಬೌಲ್ ಹಾಕಿದ್ದೀನಿ, ಅಷ್ಟು ಸಾಕು. ಇದೆಲ್ಲ ಇದಾಗ್ತಾ ಇರುವಾಗ ಆ ನೀರನ್ನು ನಾನು ಹಾಕ್ಕೊಳ್ತೀನಿ. ನೋಡಿ, ಹೀಗೆ ನೀರು ಜಾಸ್ತಿ ಇದ್ದಷ್ಟು ಉಪ್ಪಿಟ್ಟು ಸಾಫ್ಟಾಗಿ ಒಂಥರ ಹಲ್ವಾ ಥರ ತುಂಬ ಚೆನ್ನಾಗಾಗತ್ತೆ. ನೋಡಿ, ಇವಾಗ ನಾನು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟಿದ್ದೀನಿ. ಈಗ ನಿಮಗೆ ಗೊತ್ತಾಗುತ್ತೆ ನೋಡಿ, ಇದು ಎಲ್ಲ ಕೂಡ್ಕೊಂಡು ಬರ್ತಾ ಇದೆ. ಲಾಸ್ಟಲ್ಲಿ ಒಂದು ಅರ್ಧ ನಿಂಬೆ ರಸನ ಹಾಕ್ತಾಯಿದ್ದೀನಿ. ನಿಮಗೆ ಬೇಡ ಅಂದರೆ ಅದನ್ನು ಬಿಡ್ಬೋದು. ಮೊಸರು ಹಾಕಿದ್ದೀವಲ್ವ ಒಂಚೂರು.
ನೋಡಿ, ಇದಾದಮೇಲೆ ನಿಮಗೆ ಇನ್ನೂ ಸ್ಮೂತಾಗಿ ಬೇಕು ಅಂತ ಈ ಲಾಸ್ಟಲ್ಲಿ ಈ ನೀರನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ನಾನು ರೆಡಿ ಮಾಡ್ತೀನಿ. ನಿಮಗೆ ಇದಾದಮೇಲೆ ಮಾಡಿ ತೋರಿಸ್ತೀನಿ ನೋಡಿ. ನೋಡಿದ್ರೆ ಎಷ್ಟು ಚೆನ್ನಾಗಾಗಿದೆ. ಒಂದು 5 ನಿಮಿಷ ಆರ್ಬಿಟ್ರಂತೂ ತಿನ್ನೋಕ್ಕೆ ಇದು ಒಂಥರ ಸೂಪರ್ ಆಗಿರುತ್ತೆ. ನೋಡಿ, ಸೀನಿಯರ್ ಸಿಟಿಸನ್ಸ್ ಅಂತ ಹೇಳಿ ಈಗ ನಿಮ್ಗೆ ಗೊತ್ತಿದೆ, ಇಂಡಿಯನ್ ಸ್ಟ್ಯಾಂಡರ್ಡ್ ಏಜ್ ಇದು ಕೂಡ 75 ಇಯರ್ಸ್ಗೆ ಹೋಗ್ಬಿಟ್ಟಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನಾವು ಬೇಳೆಗಳು, ಬೇರೆ ತರಕಾರಿ ದಪ್ಪ ದಪ್ಪಕ್ಕೆ ಹೆಚ್ಚಿಬಿಟ್ಟು ಹಾಕಿದರೆ ಅವ್ರಿಗೆ ತಿನ್ನೋಕ್ಕೆ ಕಷ್ಟ. ಅದರಿಂದನೇ ಹೊಟ್ಟೆ ನೋವು ಬರೋದು ಮತ್ತು ಅವ್ರಿಗೆ ಮಲಬದ್ಧತೆ ಆಗೋದು ಎಲ್ಲ ಜಾಸ್ತಿ ಆಗ್ತಾ ಇದೆ ಇವಾಗ. ಈ ಥರ ನೀವು ವಾರಕ್ಕೆ 2 ದಿವಸ 3 ದಿವಸ ಆರಾಮಾಗಿ ಮಾಡ್ಕೋಬೋದು. ಮಾಡಿ ಈ ಥರ ಕೊಡೋದ್ರಿಂದ ಅವ್ರ ಹೆಲ್ತು ಸುಧಾರಿಸುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಸೀನಿಯರ್ ಸಿಟಿಸನ್ಸ್ಗೋಸ್ಕರ ಸ್ಪೆಷಲ್ಲಾಗಿ ಉಪ್ಪಿಟ್ಟು ಹೇಗೆ ಮಾಡ್ಬೋದು ಅಂತ ತೋರಿಸಿದ್ದೀನಲ್ವ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ನಾನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ಹಾಕ್ತೀನಿ. ಅಲ್ಲೂ ನನ್ನನ್ನು ಫಾಲೋ ಮಾಡ್ತೀರಾ, ಎನ್ಕರೇಜ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ನಮಸ್ಕಾರ.